ಮಹಾಲಯ ಶ್ರಾದ್ದಕ್ಕಾಗಿ ಅವಶ್ಯಕ ಸಾಮಗ್ರಿಗಳು ಮತ್ತು ವಿಧಿಗಾಗಿ ಕುಳಿತುಕೊಳ್ಳಬೇಕಾದ ದಿಕ್ಕು. ಮಹಾಲಯ ಶ್ರಾದ್ದಕ್ಕಾಗಿ ಅವಶ್ಯಕ ವಸ್ತುಗಳ ಪಟ್ಟಿಯನ್ನು ವಿಧಿಯ ಪುಸ್ತಕಗಳಿಂದ ಅಥವಾ ವಿಧಿಯನ್ನು ಮಾಡಿಸಲಿರುವ ಪುರೋಹಿತರಿಂದ ಪಡೆದುಕೊಳ್ಳಿ. ಸಾಧ್ಯವಿದ್ದಲ್ಲಿ ಎಲ್ಲ ಸಾಮಗ್ರಿಗಳನ್ನು ಒಂದು ದಿನ ಮುಂಚಿತವಾಗಿಯೇ ಜೋಡಿಸಿಟ್ಟುಕೊಳ್ಳಿ. ಪೂಜೆಗೆ ಬೇಕಾಗುವ ಸಾಮಾನ್ಯ ಸಾಮಗ್ರಿಗಳಲ್ಲದೆ ಈ ವಿಧಿಗೆ ಅವಶ್ಯಕ ವಿಶೇಷ ವಸ್ತುಗಳೆಂದರೆ ಬಾರ್ಲಿ, ಕರಿಎಳ್ಳು, ಭೃಂಗರಾಜ ಮತ್ತು ತುಳಸಿ ದಳಗಳು. ಇತ್ತೀಚೆಗೆ ವಿಧಿಗೆಂದು ಇಬ್ಬರು ಬ್ರಾಹ್ಮಣರನ್ನು ಆಮಂತ್ರಿಸಲಾಗುತ್ತದೆ. ಒಬ್ಬ ಬ್ರಾಹ್ಮಣರನ್ನು ಉತ್ತರಾಭಿಮುಖವಾಗಿ ಕೂರಿಸುತ್ತಾರೆ. ಇದು ಪಿತೃಸ್ಥಾನವಾಗಿದೆ. ಇನ್ನೊಬ್ಬ ಬ್ರಾಹ್ಮಣರನ್ನು ಪೂರ್ವಾಭಿಮುಖವಾಗಿ ಕೂರಿಸುತ್ತಾರೆ. ಇದು ದೇವರ ಸ್ಥಾನವಾಗಿದೆ. ಶ್ರಾದ್ದಕರ್ತನು ಆಗ್ನೇಯಾಭಿಮುಖವಾಗಿ ಕುಳಿತುಕೊಳ್ಳುತ್ತಾನೆ. ವಿಧಿಯನ್ನು ಮಾಡಿಸುವ ಪುರೋಹಿತರಿಗಾಗಿ ಮತ್ತೊಂದು ಸ್ಥಾನವನ್ನು ನೀಡಲಾಗುತ್ತದೆ. ಈಗ ನೋಡೋಣ ಮುಖ್ಯ ವಿಧಿಯ ಮುನ್ನ ಮಾಡಬೇಕಾದ ಧಾರ್ಮಿಕ ಕೃತಿಗಳು. ಶ್ರಾದ್ದಕರ್ತನು Śrāddha ವಿಧಿಗಾಗಿ ಬಿಳಿ ಬಣ್ಣದ ಧೋತರ ಮತ್ತು ಉಪವಸ್ತ್ರವನ್ನು ಉಪಯೋಗಿಸಬೇಕು. ಆಚಮನ ಮಾಡಿ ವಿಧಿಯನ್ನು ಪ್ರಾರಂಭಿಸಬೇಕು.
ಮಾಧವಾಯ ನಮಃ. ಗೋವಿಂದಾಯ ನಮಃ.
ನಂತರ ಕರ್ತನು ಶರೀರದ ವಿವಿಧ ಅಂಗಗಳಿಗೆ ಭಸ್ಮವನ್ನು ಹಚ್ಚಿಕೊಳ್ಳಬೇಕು. ಅನಂತರ ಕೈಯಲ್ಲಿ ದರ್ಭೆಯ ಪವಿತ್ರಕವನ್ನು ಧರಿಸಿ ಶರೀರದ ಇತರ ಭಾಗಗಳ ಮೇಲೆ ದರ್ಭೆಯ ಧಾರಣೆ ಮಾಡಬೇಕು. ಈಗ ದೇಶಕಾಲ ಕಥನ ಅಂದರೆ ವಿಧಿಯ ಕಾಲದ ಬಗ್ಗೆ ಈಶ್ವರನಿಗೆ ವಿಧಿವತ್ತಾಗಿ ನಿವೇದಿಸಬೇಕು.
ದ್ವಾದಶ್ಯಾಂ ತಿಥೌ ಗುರುವಾಸರೆ ಆಶ್ಲೇಷಾ ದಿವಸ ನಕ್ಷತ್ರೆ ವಿಷ್ಣುಯೋಗೆ ವಿಷ್ಣುಕರಣೆ ಸರ್ವಗ್ರಹೇಷು ಯಥಾ ಯಥರಾಶಿಸ್ಥಾನಾನಿ ಸ್थितेषु एवं गुणविशेषेण विशिष्टायां पुण्यतिथौ।
ಅನಂತರ ಅವನು ವಿಧಿಯ ಸಂಕಲ್ಪ ಮಾಡಬೇಕು. ಮಹಾಲಯದಲ್ಲಿ ಧುರಿಲೋಚನ ಎಂಬ ವಿಶ್ವೇ ದೇವರಿಗೆ ಸಂಕಲ್ಪ ಮಾಡಬೇಕು. ಅನಂತರ ಅಪಸವ್ಯ ಮಾಡಿ ಅಂದರೆ ಜನಿವಾರವನ್ನು ಬಲ ಹೆಗಲಿನ ಮೇಲೆ ಹಾಕಿಕೊಂಡು ಪಿತೃಗಳಿಗೆ ಸಂಕಲ್ಪ ಮಾಡಬೇಕು.
ನಂತರ ಗಂಗಾ, ಯಮುನಾ, ಸರಸ್ವತಿ ಮುಂತಾದ ಪವಿತ್ರ ನದಿಗಳ ಆವಾಹನೆ ಮಾಡಿ ಮೊದಲು ಯವೋದಕ ಅಂದರೆ ಬಾರ್ಲಿ, ಗಂಧ, ಹೂವು, ತುಳಸಿ, ಹಣ, ಅಡಿಕೆ ಮತ್ತು ದರ್ಭೆ ಮಿಶ್ರಿತ ನೀರನ್ನು ತಯಾರಿಸಲಾಗುತ್ತದೆ.
मे गङ्गे यमुने सरस्वती शुतुद्रिस्तोमं सचता परुष्ण्या।
ಇದೇ ರೀತಿ ತಿಲೋದಕ ಅಂದರೆ ಕರಿಎಳ್ಳು, ಚಂದನ, ಹೂವು, ಭೃಂಗರಾಜ, ನಾಣ್ಯ, ಅಡಿಕೆ ಮತ್ತು ದರ್ಭೆಯುಕ್ತ ನೀರನ್ನು ಮಂತ್ರೋಚ್ಚಾರದಿಂದ ಅಭಿಮಂತ್ರಿಸಲಾಗುತ್ತದೆ.
सहस्रशीर्षा पुरुषः सहस्राक्षः सहस्रपात्।
ಈಗ ಶ್ರಾದ್ದಕರ್ತನು ಅಭಿಮಂತ್ರಿತ ನೀರನ್ನು ಪ್ರೋಕ್ಷಿಸಿ ಮೊದಲು ತನ್ನ ಮತ್ತು ನಂತರ ಆ ಸ್ಥಾನದ ಶುದ್ಧಿ ಮಾಡಬೇಕು. ಬಾರ್ಲಿ ಮತ್ತು ಎಳ್ಳು ಮಿಶ್ರಿತ ಜಲ ಅಂದರೆ ಯವೋದಕ ಮತ್ತು ತಿಲೋದಕವನ್ನು ಮುಂದೆ ಇಡೀ ವಿಧಿಯಲ್ಲಿ ಉಪಯೋಗಿಸಲಾಗುತ್ತದೆ.
Shri Gurudev Datta.
ಹೆಚ್ಚಿನ ಮಾಹಿತಿಗಾಗಿ ಓದಿರಿ ಸನಾತನದ ಗ್ರಂಥಗಳು.
Shri Gurudev Datta. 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 Shri Gurudev Datta.